ನಾನು ಇಷ್ಟು ಮಾಡಬೇಕು ಅಂತ ಮಾಡಿದ್ದಲ್ಲ,
ಮತ್ತೆ
ಮತ್ತೆ ಹಾ
ಇಷ್ಟು ಮಾಡದೇ ಇದ್ರೆ ನನ್ನ ಹಾಕೊಂಡು ಯಜಮಾನ್ರು ನನಗೆ ಸಂಬಳ ಕೊಡುವುದಿಲ್ಲಲ್ಲ.
ಹಾ
ನೀನು ಮರೆ ಆ ಕಿವೆಗಿದ್ದೊಂದು ಕಿತ್ತು ಬಿಸಾಕ ಮರೆ ಅದೇ ಎಂತ ಶೀಲ ನೀವು ಒಲಿದು
ಎಂತ ಹೇಳಿ ಈಗ ಹೇಳಿ
ಶೀಲ ನೀವು ಒಲಿದು
ಕೇಳು ಕಳಕುಲ ಶೀಲ ನೀ ಒಲಿದು
ಶೀಲ
ಎಂತಂದ್ರೆ
ಏ ಅದು ಕಿತ್ತು ಬಿಸಾಕ.
ಮಾಡುತ್ತಲೇ ನಡೆದಂದ ಏನನು ಎಸಗುತ್ತಲಿರುವೆಯೋ ಏನು ಏನು ಏನನು ಎಸಗುತ್ತಲಿರುವೆಯೋ ಎಮ್ಮೆಯ ವನ ಪರಿಸರದೊಳಿತು ಮಾನಿನಿ ಸಹಿತಲಿ ಇಲ್ಲಿಗೆ ಸಾರಿದ ಹದನವದೇ ನಿಂದು.
ಅಮ್ಮ
ನೋಡಿ ಮಗನೇ,
ನೋಡಿದೆ ಅಮ್ಮ?
ನಿನ್ನ ಬಾಣದ ಗುರಿ ತಪ್ಪಿತೋ ಹೇಗೆ?
ಯಾಕೆ?
ನಾನು ಹೇಳಿದ್ದು ಮರದ ಮೇಲಿರುವಂತಹ ಹಣ್ಣಿಗೆ ಬಾಣವನ್ನು ಪ್ರಯೋಗಿಸು ಅಂತ.
ಹಾ,
ನೀನ ಬಳ್ಳಿಯಲ್ಲಿದ್ದಂತ ಗುಂಬಳಕಾಯಿಗೆ ಯಾಕೆ ಬಾಣ ಪ್ರಯೋಗಿಸಿದೆ?
ಯಾಕೆ
ಗುಂಬಳಕಾಯಿ ನಡ್ಕೊಂಡು ಬಂತಲ್ಲ.
ಮಾತಾಡ್ತಲೂ ಉಂಟು ಅಲ್ಲ, ಕೂಗ್ತಲೂ ಉಂಟು.
ಹೌದು,
ಬರೀ ಇದು ಒಂದೇ ಅಲ್ಲ, ಬಹುಶಃ ಬೇರೆ ಹಾ
ಅಲ್ಲ ಬರೇ ಗುಂಬಳಕಾಯಿ ಅಲ್ಲ, ಅದ್ರ ಚೊಟ್ಟು ನೋಡಿದಿ ಇಲ್ಲಿ, ಮೆಣಸಿನ ಚೊಟ್ಟು.
ಇವರಿಗೆ ದಿವಸ ಗುಂಬಳಕಾಯಿ ತಿಂದು ತಿಂದು ಅಭ್ಯಾಸ ಆಗಿ ಹೋಗಿದೆ. ಹಾಗಾಗಿ ಯಾವ್ದು ನೋಡ್ರೆ ಗುಂಬಳಕಾಯಿ ಕಂಡೇ ಕಾಣುದು ಅವ್ರಿಗೆ ಈಗ.
ಮಗನೇ, ನಾನು ದೃಷ್ಟಿಗೊಂಬೆ ಅಂತ ಎಣಿಸಿದ್ದು.
ಅಮ್ಮ ಸರಿಯಾಗಿ ನೋಡಿದ್ರಾ?
ಹಾ
ಕೆಲವೊಂದು ಹೊಸ ವಸ್ತು ಇದ್ದಾಗ, ಹೊಸ ಸ್ಥಳ ಇದ್ದಾಗ ಅಲ್ಲಿ ಯಾರಿಗೂ ದೃಷ್ಟಿ ಬೀಳಬಾರ್ದು ಅಂತ ಒಂದು ದೃಷ್ಟಿಗೊಂಬೆ ತಗಲಾಕಿರ್ತಾರೆ.
ಹಾ
ಹಾ ಹೊಸ ಮನೆ ಕಟ್ಟುವಾಗ
ಹೌದೌದೌದು.
ಹಾ ಹಾ ಅದೇ ಅದೇ.
ಅದು ಬಿಡಿಸಿ ಹೇಳಿ. ಹಾ, ನಾನು ದೃಷ್ಟಿಗೊಂಬೆ, ನಾನು ಮಾತಾಡ್ತಾ ಜೀವ ಉಂಟದಕ್ಕೆ ಸತ್ತ ಪ್ರಾಣಿ ಎಲ್ಲ ಗೊತ್ತಾಯ್ತಲ್ಲ.
ಹಾಗಾದ್ರೆ ಇದು ಮಾತಾಡ್ತದೆ.
ಅಮ್ಮ
ಇದು ದೃಷ್ಟಿಗೊಂಬೆ ಅಲ್ಲ, ಇದು ಸೃಷ್ಟಿ. ಹಾ, ಬೊಂಬೆ ಹಾಕೋದಕ್ಕೆ ಕಿವಿ ಕೇಳಿಸ್ತದೆ.
ನಾವು ಬೊಬ್ಬೆ ಹಾಕುದಲ್ಲ ಅದು, ನಾವು ಮಾತಾಡುವುದೇ ಹೀಗೆ.
ಹಾ
ಬೊಬ್ಬೆ ಹಾಕ್ಲಿಕ್ಕೆ ಹೊರಟ್ರೆ ಎದುರುಗಡೆ ಇದ್ದರೆ ಎದೆ ಹೊಡೆದು ಸಾಯ್ತಾರೆ.
ಹಾ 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 ಹ್ಮ್ ಹ್ಮ್
ಹಾಗೆ ಬೊಬ್ಬೆ ಹಾಕುದಲ್ಲ, ನಮ್ಮ ಕ್ರಮ ಹಾಗೆ. ನಾವು ಬರುವ ಮೊದಲೇ ಮೂರು ಕೂವನ್ನು ಹಾಕಿ ಒಳಗೆ ಬರುವುದು.
ಹಾ
ಅವಕಾಶ ಸಿಗ್ಲಿಲ್ಲ. ಯಾಕೆ?
ಯಾಕೆ
ಯಾಕೆ?
ನೀನು ಬೇಡದಿತ್ತು ಮಾಡ್ತಿದ್ರ ಇಲ್ಲಿ ಬಂದು?
ಬ್ಯಾಡ್ದಿತ್ತ?
ಹೌದು,
ಯಾವ್ದ?
ಆ ಬಂದು
ಅದಕ್ಕೆ ಒಳಗೆ ಬಂದು ನಾನು ಹೋಗಿದ್ದು ನಾನು.
ಹಾ,
ಹಾಗೆ.
ಹೌದನಾ?
ಏನ?
ಎಚ್ಚ ಸೊಕ್ಕು ನಿನಗೆ?
ಯಾಕ?
ದಾರಿಯಲ್ಲಿ ಬರ್ತಾ ಇದ್ದೇವ ನೀನು, ನೇರವಾಗಿ ಬಂದೆ.
ಹಾ.
ಹೌದಾ?
ಹ್ಮ್.
ಇದು ಉಪವನ.
ಪವನುವ?
ಹಾ, ಬಂದು ಆಚೆ ಈಚೆ ನೋಡಿದೆ, ಮೇಲೆ ಮರ ನೋಡಿದೆ, ಟುಯ್ಯ ಟುಯ್ಯ ಬಿಡ್ತಾ ಇದ್ದೀಯ.
ಹಾ ಹಾ. ಹಾ. ಏನನ್ನ?
ನೀ ಏನ್ ಬಿಟ್ಟೆ?
ನಾ ಬಾಣ ಬಿಟ್ಟು.
ನಾ ಬೇರೆ ಬಿಟ್ಟೆ ಹೇಳಿದ್ನಾ?
ಶರ, ಸರಳು, ಅಂಬು,
ಹಾ, ಯಾವುದು? ಹಾ, ಅಂಬು. ಯಾವ ಅಂಬು? ಬಾಣ ಬಿಟ್ಟೆ ಇದ್ದೀಯ, ಅದೇ ಹೇಳಿದ್ದು.
ಶಸ್ತ್ರ ಅಂತ ಹೇಳಿದ್ದೇನೆ.
ಹಾಗೆ ಟೊಯ್ ಟೊಯ್ ಬಿಟ್ಟು ಹಣ್ಣನ್ನು ಕೆಡಕ್ತಾ ಇದ್ದೀಯ.
ಹಾ ಹಾ.
ಹೌದಲ್ಲ?
ಹ್ಮ್.
ನೆಟ್ಟು ಬೆಳೆಸಿದ್ಯಾವುದು, ಬಿದ್ದು ಹುಟ್ಟಿದ್ಯಾವುದು ನಿನಗೆ ಗೊತ್ತಾಗುದಿಲ್ವಾ?
ಹ್ಮ್. ಹ್ಮ್. ನನಗೆ ನಿನ್ನನ್ನು ನೋಡಿದಾಗ ಇದು ಬಿದ್ದು ಹುಟ್ಟಿದ್ದೇ ಇರಬೇಕು ಎನ್ನುವ ಹಾಗೆ ಅನಿಸಿತು.
ಅದು ನೀನು ಬಿದ್ದೇ ಹುಟ್ಟಿದ್ದು, ಮತ್ತೆ ನೀ ಹಾಗೆ ಹುಟ್ಟಲಿ, ಒಳಗೆ ಹುಟ್ಟಿದ್ದಲ್ಲ ನೀನು, ಈ ಹೊರಗೆ ಬಂದ್ಮೇಲೆ ಹುಟ್ಟಿದ್ದು.
ಹಾ, ಅಮ್ಮ ಹೇಳಿದ್ದು ಒಂದ್ ಲೆಕ್ಕದಲ್ಲಿ ಸರಿ ಕಾಣ್ತಾ ಉಂಟು ನನಗೆ.
ಎಂಥದ್ದು?
ಕುಂಬಳಕಾಯಿ ಹೌದು, ಚೊಟ್ಟು ಮುರಿದ ಬಿತ್ತಲ್ಲ.
ಹ್ಮ್ ಹಾ ಹಾ, ತೊಟ್ಟು ಮುರಿಸ್ತೇನೆ ಈಗ.
ಯಾಕೆ?
ಇನ್ನು ತೊಟ್ಟು ಮುರಿಲಿಕ್ಕೆ ಬಂದದ್ದು ನಾನು ಈಗ.
ಯಾಕೆ?
ಹೌದೇನಾ?
ಏನು?
ನೆಟ್ಟು ಬಳಸಿ ಉಪವನ, ನೆಟ್ಟು ಬಳಸಿ ಸಾಕ್ಷಿ ಏನು?
ಹಾ. ಏನು?
ಎಷ್ಟು ಚಂದ ಉಂಟು ನೋಡು.
ಹಾ
ಎಲ್ಲ ನೆಟ್ಟಿಗೆ ಶಿಸ್ತಲ್ಲಿ ಇದ್ದಾವೆ ಅಂತ ಆದ್ರೆ ನೆಟ್ಟು ಬೆಳೆಸಿದ್ದು.
ಹಾ. ಹಾ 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 ಹಾ.
ಅದು ಬಿದ್ದು ಹುಟ್ಟಿದ್ದಾದ್ರೆ ಒಂದು ಹೀಗೆ ಒಂದು ಹೀಗೆ ಆಗಿರ್ತದೆ.
ಹ್ಮ್. ಹ್ಮ್. ಹಾ.
ಇದು ಹಾಗಲ್ಲ.
ಹ್ಮ್.
ನಾವೇ ಕಷ್ಟಪಟ್ಟು ನೀರು ಗೊಬ್ಬರವನ್ನು ಹಾಕಿ ಎಲ್ಲಿವರೆಗೆ ಕೇಳಿದ್ರೆ ಕಣ್ಣಿಗೆ ಎಣ್ಣೆ ಹಾಕೊಂಡು ನಾವು ಕಾದಿದ್ದೇವೆ.
ಹ್ಮ್. ಹ್ಮ್. ಎಲ್ಲಿಗೆ?
ಕಣ್ಣಿಗೆ ಎಣ್ಣೆ ಹಾಕೊಂಡಿದ್ದು,
ಅಲ್ಲ, ನೀನು ಕಣ್ಣಿಗೆ ಎಣ್ಣೆ ಹಾಕಿದ್ರೆ ಹೊಟ್ಟೆಗೆ ಏನಾಗ್ತಿ ಪುಣ್ಯಾತ್ಮ?
ಅನ್ನ ಹಾಕಿದ್ದು.
ಹಾ, ಹಾಗೆ.
ಹಾ, ಮತ್ತೆ
ತಲೆಗೆ ಎಣ್ಣೆ ಹಾಕುದಿಲ್ವಾ?
ಅಲ್ಲ, ನಿಮ್
ತಲೆಗೆ ಹಾಕುದಿಲ್ಲ ನಾವು.
ನಿಮ್ ಜಾತಿಯವರು ಅದನ್ನೇ ಹಾಕುವುದಲ್ವ?
ಆ ಎಲ್ಲ ಹಾಕ್ತೇವೆ ನಾವು.
ಹಾ.
ಹಾಗೆಷ್ಟು ಜಾಗರೂಕತೆಯಿಂದ ನಾವು ಕಾದದ್ದು. ಹೌದಾ?
ಹಾ.
ಹಾಗಿರುವಾಗ ಹೇಳದೆ ಕೇಳದೆ ಒಳಪ್ರವೇಶ ಮಾಡಿದ್ದಲ್ಲದೆ ಹಣ್ಣನ್ನು ಕೊಯ್ದಿಯಲ್ಲ, ಕೊಯ್ದಿದ್ದಾಯ್ತಲ್ಲ.
ಹಾ. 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 ಹಾ.
ನೋಡು, ಬಾಯಾರಿದವನಿಗೆ ನೀರಿನ ಅಗತ್ಯ ಇರ್ತದೆ,
ಏನು?
ಇರ್ತದೆ.
ಹಾ
ಆಯಾಸಗೊಂಡವನಿಗೆ ನೆರಳಿನ ಅಗತ್ಯ ಇರ್ತದೆ, ಹಸಿದವನಿಗೆ ಅನ್ನದ ಅಗತ್ಯ ಇರ್ತದೆ.
ಹಾ ಹಾ,
ಈಗ ಹಣ್ಣಿರುವುದು ಯಾಕಾಗಿ ಅಲ್ವಾ?
ಯಾಕೆ? ತಿನ್ಲಿಕ್ಕಾಗಿ. ಹೌದು.
ಆ ಮಗ ಏನ್ ಮಾಡಿದ? ಹಸಿವನ್ನು ನೀಗಿಸಿದುಕೊಳ್ಳುವುದಕ್ಕೆ ಹಣ್ಣನ್ನು ತಿಂದ. ಏನ್ ತಪ್ಪು?
ಒಂದ್ ನಾಲ್ಕೆ ಲೆಕ್ಕ ಮಾಡಿ, ನಾಲ್ಕೆ.
ಆ ಅದು ಹಾಗೆ ಹೇಳಲಿಕ್ಕೆ ಬರೋದಿಲ್ಲ.
ಏನು?
ಹಣ್ಣಿರು ತಿನ್ಲಿಕ್ಕಾಗಿ ಅಂತ ಲೆಕ್ಕ ಹಾಕಿದ್ರೆ
ಹಾ,
ಹಾ,
ನಾವು ಬೇರೆ ಒಂದು ಹೇಳ್ಬೋದು. ನಾನು ಹೇಳುವುದಿಲ್ಲ ಅದನ್ನು, ನನ್ನ ಬಾಯಲ್ಲಿ ಬರುವುದಿಲ್ಲ ಅಂತದ್ದಲ್ಲ.
ಹೌದಾ?
ಹಾಗಾದ್ರೆ ನೋ, ಸ್ವಲ್ಪ ಸಂಸ್ಕಾರ ಇದ್ದವನಾಗಿ ಕಾಣ.
ಅದು ಉಂಟೆ, ನಮ್ಮ ಒಡೆಯ ಹೇಳಿಕೊಟ್ಟಿದ್ದಾನೆ ಅದನ್ನ.
ಹಾ.
ನಾನು ಸಂಸ್ಕಾರ ಘಟ್ಟವಲ್ಲ, ಜಾತಿಯಲ್ಲಿ ರಕ್ಕಸಿ ಇರಬಹುದು, ಅದೆಲ್ಲ ಕಲ್ತ್ಕೊಂಡು ವ್ಯವಹಾರ ಮಾಡುವುದು ನಾವು.
ಹಾ. ಒಂದು ಅರ್ಥ ಆಗ್ಲಿಲ್ಲ
ರೂಪ ವಿಕಾರ ಆದ್ರೂ ಮನಸ್ಸಿನಲ್ಲಿ ಸ್ವಲ್ಪ ಆಕಾರ ಉಂಟು.
ಉಂಟು, ಸಂಸ್ಕಾರಕ್ಕೂ ಆಕಾರ ಉಂಟು.
ನನಗೆ, ಅರ್ಥ ಆಗದೆ ಹೋದ್ದೆ ಅದು.
ಏನು
ನೀವು ನೆಟ್ಟಿ ಬೆಳೆಸಿದ್ದು ಎನ್ನುವ ಹಾಗೆ ಹೇಳ್ತಾ ಇರುವಂತ, ನೆಟ್ಟಿದ್ದು ಬೆಳೆಸಿದ್ದು ಹಾ ಅಂತ ಹೇಳುತ್ತಿರುವಂತಹ ಈ ಉಪವನದ ಮರಗಳೆಲ್ಲ ನೇರವಾಗಿ ಉಂಟು.
ಯಾವ್ದು ಏನ್ ಮಾಡಿದ್ದು? ಹಾ, ನಟ್ಟು ಬೆಳೆಸಿದ್ದು. ಹಾ ಹಾ ಹೌದು.
ಬೆಳೆಸಿದ ನೀನೇ ವಕ್ರವಾಗಿದ್ದೀಯಲ್ಲ ಮಾರ.
ಹಾ, ನಾನೇ ಒಕ್ರ. ಯಾಕೆ ನಿನ್ನಂಥವ್ರು ಬರ್ತಿರಲ್ಲ ಕಳ್ಳರು, ಅದಕ್ಕೆ ನಾವು ಒಕ್ಕರಾಗಿರ್ಬೇಕು.
ಹಾ ಹಾ,
ನೆಟ್ಟು ಬಳಸ ಸರಿ ಇರಬೇಕು ಅಂತ ನಾವು ಒಕ್ಕರಾಗಿರ್ಬೇಕು. ಯಾಕೆ?
ಯಾಕೆ?
ನಿಮ್ಮಂಥವ್ರು ಹಿಡಿಲಿಕ್ಕೆ.
ಓಹೋ ಹೋ.
ಬಂಡೆಯ ಮೇಲೆ ಪ್ರತಿ ಬಂಡೆಯಂತೆ ಕೂತದ್ದು ನಾನು.
ಹ್ಮ್.
ನಿಮ್ಮಂತ ಕಳ್ಳರು ಬರ್ತಾರೆ ಅಂತೇಳಿ ಹೇಳ್ದೆ ಕೇಳಿ ಒಳ ಪ್ರವೇಶ ಮಾಡಿದ್ದಲ್ಲದೆ
ಹ್ಮ್.
ಅಲ್ಲ, ಇಲ್ಲಿಗೆ ಜನ ನೀನ್ ಯಾರ?
ಜನ ನಾನು ಯಾರ?
ಯಾರು ನೀನ್ ಇಲ್ಲಿಗೆ?
ನಾನು ಇಲ್ಲಿ ನಾನೇ, ಇಲ್ಲಿ ನಾನೇ.
ಆ ಇವತ್ತು ಮಾತ್ರವ ನಾಳೆಯು ನೀನ್ ಇಲ್ಲಿಗೆ ನೀನೆಯ?
ನಾಳೆ ಕರೆದ್ರೆ ನಾಳೆ ಅಲ್ಲಿ ಇವತ್ತಿಗೆ ಸಾಕು ಅಂದ್ರೆ ಮುಗೀತಲ್ಲ. ಅಯ್ಯೋ ಹಾ,
ಅಲ್ಲ ಸತ್ಯ ಹೇಳು, ಎಷ್ಟೊತ್ತರೆಗಿದ್ದಿ ನೀನಿಲ್ಲಿ?
ಎಲ್ಲ ಮುಗಿಯುವ ತನಕ ಇದ್ದೇನೆ, ಪ್ರಶ್ನೆ ಇಲ್ಲ.
ಹಾ,
ಈಗಲೇ ಮುಗಿಸಿ ಹೋಗುದಿಲ್ಲ.
ಇಲ್ಲಿಗೆ ಜನ ನೀನು ಅಂತ ಹೇಳಿದ್ರೆ ಏನ?
ನೋಡಿಕೊಳ್ಳುವ ಅಂತ ಹೊಣೆಗಾರಿಕೆ ನನಗೆ ಉಂಟು.
ಓ ನೋ,
ಹಾ, ತಪ್ಪು ತಪ್ಪೆ.
ಈಗ ಈಗ ನಾನು ಮಾಡಿದ ತಪ್ಪಾಯ್ತು ಅಂತಲ್ವ ನೀ ಹೇಳು? ಈಗ ನೋಡದೆ ನಾನು ಬಾಣವನ್ನು ಪ್ರಯೋಗಿಸಿದ್ದ ಹೌದು.
ಹಾ, ಏನು?
ಯೋಚನೆ ಮಾಡಿ ನೋಡು.
ಹಾ
ಬಂಡೆಯ ಮೇಲೆ ಬಂಡೆಯಂತೆ, ಪ್ರತಿ ಬಂಡೆ ಅಂತ ನೀನು ಕೂತ್ಕೊಂಡಿರುವಾಗ ನಾ ಬಂಡೆಯಂತೆ ಲೆಕ್ಕ ಹಾಕಿದ್ದು ಬಿಟ್ರೆ ನೀನು ಒಂದು ಜೀವ ಇರುವಂತದ್ದು ಅಂತ ಲೆಕ್ಕನೇ ಮಾಡ್ಲಿಲ್ಲ.
ಹಾ ಹಾ, ನಿನಗೆ ಅದಕ್ಕೆ ಮೊದಲಾಗಿ ಹೇಳಿದ್ದ, ನಟ್ಟು ಬೆಳೆಸಿದ್ದ್ಯಾವುದು, ಬಿದ್ದು ಹುಟ್ಟಿದ್ದ್ಯಾವುದು ನಿನಗೆ ಗೊತ್ತಾಗುದಿಲ್ವಾ?
ಯಾವುದು
ನಟ್ಟು ಬೆಳೆಸ್ತಾರೆ ಅಂತ ಆದ್ರೆ ಕಾಯ್ಲಿಕ್ಕೆ ಒಬ್ರಿದ್ದಾರೆ, ಇದಕ್ಕೊಬ್ಬ ಒಡೆಯ ಇದ್ದಾನೆ.
ಸಿದ್ಧ ಸುತ್ತಮುತ್ತಲೂ ಇರುವಂತದ್ದು ವನ, ಉಪವನ.
ಹಾ
ಹೌದು, ವನ ಉಪವನ
ಈಗ ನೋಡು,
ಹಾ
ಗೊತ್ತಾಗ್ಲಿಲ್ಲ.
ಬಿದ್ದ ಅಣ್ಣನ ಮತ್ತೆ ಜೋಡಿ. ಹಾ ಹಾ ಹೇಳಿದ್ದು
ಹಾ, ಬಿದ್ದಾಯ್ತಲ್ಲ, ತಿನ್ಬಿಟ್ಟು ತಿನ್ಲಿ, ಬೇಸರ ಇಲ್ಲ. ನಾನು ತಿನ್ಲಿಕ್ಕೆ ಆಕ್ಷೇಪ ಅಲ್ಲ, ಕೇಳದೆ ಮಾಡಿದ್ನಲ್ಲ ಅದು ತಪ್ಪು ಅಂತ ಹೇಳಿದ್ದು.
ಹಾ
ಏನೀಗ ಏನೀಗ ಅಂತ
ಎಲ್ಲ ಏನೀಗ ನಮ್ಮದನ್ನೇ ಕೊಯ್ದು ನಮ್ಮದನ್ನೇ ತಿಂದುಕೊಂಡು ಏನೀಗ?
ಹೌದು.
ಅದು ವ್ಯಕ್ತಿಯ ಯೋಗ್ಯತೆ. ಹೋದ ಸ್ಥಳದಲ್ಲೇ ನಮ್ಮದ್ದು ಅಂತ ಪ್ರತಿಷ್ಠಾಪಿಸಿ ಬರ್ತಾನಲ್ಲ, ಅದು ಅವನ ಯೋಗ್ಯತೆ.
ಆ ಅದು ನಿಮ್ಮದ್ದಾಗಿದ್ರೆ ಮಾತ್ರ ಪ್ರತಿಷ್ಠಾಪನೆ ಮಾಡಬೇಕು, ಬೇರೆ ಜಾಗದಲ್ಲಿ ಹೋಗಿ ಮಾಡ್ಲಿಕ್ಕೆ ಆಗುದಿಲ್ಲ, ಗೊತ್ತಾಯ್ತಲ್ಲ?
ಹ ಏನೇನೀಗ
ಹಾ, ಏನೀಗ ಏನು ಮಾಡ್ತೇನ?
ಈಗ ಈಗ ನೀನೇನ್ ಮಾಡ್ತೀಯ ಹೇಳು? ಏನ್ ಮಾಡ್ತೀಯ?
ಇಷ್ಟೆಲ್ಲ ನಟ್ಟು ಬೆಳೆಸವ ಕಾಯ್ಲಿಕ್ಕಿರುವುದು ನಿನ್ನ ಮುಸುಡಿಗೆ ಬಿಡ್ತೇನೆ ಈಗ.
ಹಾ, ಮುಸುಡಿಗೆ ನೀನು ಬಿಡುವಲ್ಲಿವರೆಗೆ ನಾನು ನೋಡ್ತಿರ್ತೇನ?
ಹಾ, ಹೊಡೆಯುವುದಿಲ್ಲ, ತಪ್ಪಾಯ್ತು ಅಂತ ಒಮ್ಮೆ ಕಾಲಿಡಿ.
ಹಾ,
ನಾ ಮಾಡಿ ತಪ್ಪಾಯ್ತು ಮರ, ಒಮ್ಮೆ ಒಂದ್ಸತಿ ನಮಸ್ಕಾರ ಹೇಳು ಸಾಕು.
ಆ ಕಾಲ ಅದು ತೊಳಿದೆ ಎಷ್ಟು ದಿನ ಆಯ್ತೇನು?
ಹೌದು, ಹೊಳೆದಕ್ಕೆ ಹೋಗುವುದಿಲ್ಲ, ಯಾಕಂದ್ರೆ ನಾವು ಅಭ್ಯಾಸವೇ ಇಲ್ಲ.
ಹಾ, ನಾ ಮಾಡುವುದಿಲ್ಲ.
ನೀವು ಒಮ್ಮೆ ನಮಸ್ಕಾರ ಮಾಡ ಸಾಕು. ನಂಗೆ ಯಾರು ನಮಸ್ಕಾರ ಕೊಡ್ಲಿಲ್ಲ, ಒಂದ್ಸರಿ ಮಾಡ
ಇಲ್ಲಿವರೆಗೆ ಯಾರು ಕೊಡ್ಲಿಲ್ವನ?
ಕೊಡ್ಬೇಕು ಅಂತ ಆಗ್ತದೆ ಇಲ್ವಾ?
ಯಾರು?
ನೋಡು, ಯೋಗ್ಯತೆ ಇದ್ದವರಿಗೆ ಗೌರವ
ನಾನಾ?
ಅಮ್ಮ ನೀವು ಮಾತಾಡ್ಬೇಡಿ, ಬೇಡಪ್ಪ, ನೀವು ಮಾತಾಡ್ಬೇಡಿ, ನನಗೆ ಸರಿ ಆಗೋದಿಲ್ಲ ಅದು.
ಸಿಕ್ಕಿಯೇ ಸಿಗ್ತದೆ.
ಅಲ್ಲ,
ಏನಾಗುದಿಲ್ಲ.
ನಾವು ಗಂಡಸರು ಮಾತಾಡ್ತೀವಿ, ನೀವು ಸುಮ್ಮನೆ.
ಆ ಮಗುವಿನಲ್ಲಿ ಮತ್ತೆ ನಿನ್ನದೇನಾ ಪ್ರಶ್ನೆ?
ಇದು ಇದು
ಇದು ಇದು ಮಗು ಆಯ್ತು, ನಿಮಗೆ ಮಗು, ನಮಗ್ ಮಗು ಅಲ್ಲ ಇದು.
ಹೌದು. ಹ್ಮ್
ಅಲ್ಲ, ನನಗೆ ಅರ್ಥ ಆಗ್ದದ್ದು ಇನ್ನೊಂದುಂಟು.
ಏನು?
ಈಗ ನೀನು ಮಾತಾಡಿದ ಹಾಗೆ ಮಾತಾಡುವವರು ಬೇರೆ ಜಾತಿಯವರು ಹೇಳಿಸಿಕೊಳ್ತಾರೆ.
ಹಾ, ಹಾಗಲ್ಲ, ಹೆಣ್ಣಲ್ಲಿ ಮಾತಾಡುವ ಹಾಗೆ ಮಾಡೋದು ನಾವು.
ಹಾ ಹಾ,
ನಿನ್ನಲ್ಲಿ ಹಾಗೆ ಮಾಡ್ತಿದ್ದೆ, ಮತ್ತೆ ನೀ ಗಂಡದ್ ಗೊತ್ತಾಯ್ತು, ನೇರವಾಗಿ ಮಾತಾಡ್ತಾ ಇದ್ದೆ.
ಹೌದು, ನೀನು ನೋಡಿದ್ಯಲ್ಲ.
ನೋಡು ಮಗ,
ಹಾ
ಏ
ಜಾಣನಿಗೆ ಮಾತಿನ ಪೆಟ್ಟು,
ಹಾ,
ಹಾ,
ಕೋಣನಿಗೆ
ಲತ್ತೆಯ ಪೆಟ್ಟು
ವಾರ ಅದಕ್ಕೆ ಹೇಳುದು ಮಕ್ಕಳು ಅಂತ. ಒಂದ್ ಸುತ್ತ ಒಂದು ಆಯ್ತು, ಮುಗಿದೆ ನದ್ದು.
ಯಾವುದು?
ನಾನು ಎಷ್ಟು ಸುತ್ತಿರುತ್ತೆ ಸುತ್ತಿ ತಿರ್ಗ್ಬೇಕಪ್ಪ.
ಹ್ಮ್, ನೀ ಸುತ್ತಾಕದಷ್ಟೇ ನಾ ಸುತ್ತಾಕ್ಬೇಕಾ?
ಹೌದು, ಕ್ರಮವೇ ಆಗಿ ಅದು ಆಗುದಿಲ್ವಾ?
ಆಗುವುದಿಲ್ವಾ? ಆಗುವುದಿಲ್ಲ.
ಬೇಡ ಹೋಗು, ತಪ್ಪಾಯ್ತು ಅಂತ ಕಾಲಡಿ ಬಾರಿಸ್ತೇನಪ್ಪ.
ಹಾ, ನಾ ಇಡುವುದಿಲ್ಲ. ಹೇಗೆ ಕೊಡ್ತೇನೆ.
ಅಮ್ಮಾಯ್ ಅಮ್ಮಾಯ್
ಹಾ ನೋಡು
ಏ ಏ
ಅಮ್ಮಾಯ್ ಅಮ್ಮ
ನೋಡು, ಗಂಡಸರು ಗಂಡಸರು ಮಾತಾಡುವಾಗ ಹೆಣ್ಣು ಮಕ್ಳಿಗೆ ಏನ್ ಕೆಲಸ ಮಾತು?
ಅಮ್ಮ
ನಾನ್ ಸುಮ್ಮನೆ ಇರ್ತೇನೆ ಮಗ, ನೀನ್ ಏನ್ ಮಾಡ್ಬೇಕು, ಎಷ್ಟು ಮಾಡ್ಬೇಕು ಅಷ್ಟು.
ಅಯ್ಯೋ ಅಮ್ಮ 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 ಅಮ್ಮ
ನಿನ್ ತಲೆ ಒಡೆದು ಹಾಕ್ತೇನೆ.
ಹ್ಮ್
ಇಲ್ಲಿ ಬನ್ನಿ ಅಮ್ಮ.
ನಿನಗೆ ಅಗತ್ಯ ಇದ್ದಾಗ ಅಮ್ಮ ಬೇಕು, ಇಲ್ಲದಿದ್ರೆ ಎಮ್ಮೆ ಬೇಡ.
ನೋಡಿ ಎಮ್ಮೆ,
ಅದು ಬೇಡ ಅಂತ ಅಮ್ಮ.
ಅದಲ್ಲ ಎಮ್ಮೆ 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 ನೋಡಿ, ಅವ ದನಕ್ಕೆ ಬಡ್ದಾಗ ಬಡಿತಾ ಇದ್ದಾನೆ.
ಹ್ಮ್ ದನಕ್ಕೆ ಹಾಗೆ ಬಡಿಯುವುದು ಯಾಕೆ?
ಮನು ನೀವು ರಾಕ್ಷಸರು ಮನುಷ್ಯರು? ನಾವು ರಾಕ್ಷಸರು, ನೀವು ಮನುಷ್ಯರಲ್ವಾ?
ಹಾ ಹ್ಮ್
ಹೌದು, ಉಂಟು.
ನೀವು ಮಾನವೀಯತೆ ಉಂಟಲ್ವಾ? ಮತ್ತೆ ಯಾಕೆ ಹೊಡೆಯುವುದವ?
ನೀನ್ ಹೇಳಿದ್ದು ಕೇಳುದಿಲ್ವಲ್ಲ?
ನಾವು ರಾಕ್ಷಸರ ಮೇಲೆ
ಅದ್ದ
ಹಾ, ಈಗ ಏನಾಯ್ತಪ್ಪ? ಮಗು ಒಂದು ಹಣ್ಣು ತಿಂದ್ರೆ ಏನ್ ತಪ್ಪದು?
ನಾನು ನಿಮಗೆ ಸತ್ಯ ಹೇಳಿಲ್ಲ.
ನಿನಗೊಂದು ಮನಸ್ಸತ್ವ ಮನಸ್ಸು ಅಂತ ಇದ್ರೆ ಬಿಡ್ಬೋದಿತ್ತಲ್ಲ, ಯಾಕೆ ಮತ್ತೆ ವಿರೋಧಿಸೋದು ನೀನು?
ಇಲ್ಲಿ ಬನ್ನಿ,
ಮನುಷ್ಯತ್ವ ಮಾತಾಡ್ತಾ ಮತ್ತೆ.
ನಾ ವಿಷಯ ಇಲ್ಲ,
ಹಾ,
ಹ್ಮ್
ನಾನು ಇಷ್ಟು ಮಾಡಬೇಕು ಅಂತ ಮಾಡಿದ್ದಲ್ಲ.
ಮತ್ತೆ
ಮತ್ತೆ ಹಾ
ಇಷ್ಟು ಮಾಡದೇ ಇದ್ರೆ ನನ್ನ ಹಾಕ್ಕೊಂಡು ಯಜಮಾನ್ರು ನನಗೆ ಸಂಬಳ ಕೊಡುವುದಿಲ್ಲಲ್ಲ.
ಹಾ
ಹಾಗೆ
ಗುಟ್ಟಿ ಇಲ್ಲುಂಟು.
ಮತ್ತೆ ಮತ್ತೆ ಎಂಥದ್ದು ನಮ್ದಲ್ಲ, ಸಂಬಳಕ್ಕಾಗಿ ಬಿಟ್ಟು ಮತ್ತೆ ಬೇಕಿತ್ತ?
ಹಾ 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 ಹಾ
ಅಷ್ಟೊತ್ತು ಇಷ್ಟೊತ್ತು ಅಂತಿಲ್ಲ.
ಅಲ್ಲ, ಸಂಬಳಕ್ಕಾಗಿಯೇ ಅಂತಾದ್ರೆ ಇಲ್ಲಿ ಬಂದು ಯಾಕೆ ಮಾಡೋದು, ಅಲ್ಲೇ ಇದ್ದು ಮಾಡ್ಬೋದಿತ್ತಲ್ಲ.
ಹಾ ಹಾ ಇಲ್ಲ, ಇಲ್ಲೇ ಓದ್ಬೇಕು, ನಮಗಿದೇ ಕೆಲಸ ಅಲ್ಲ.
ಹಾಗೆ
ಹಾ
ಹಾಗಾಗಿ ಇದು ಇದು ಇದನ್ನು ಮಾಡಿದ್ರೆ ಮಾತ್ರ ನಮಗೆ ಸಂಬಳ ಕೊಡ್ತಾರೆ.
ಹೊಟ್ಟೆಗಾಗಿ. ಹಾಗಾದ್ರೆ ನೀನ್ ಮಾಡಿದ್ದು ಹೊಟ್ಟೆಗಾಗಿ, ನನ್ನ ಮಗ ಮಾಡಿದ್ದು ತಪ್ಪಿಲ್ಲ, ಅವನು ಮಾಡಿದ್ದು ಹೊಟ್ಟೆಗಾಗಿ.
ಹೌದು ಹೌದು,
ಹೊಟ್ಟೆಗಾಗಿ.
ಸರಿ ಉಂಟಪ್ಪ. ಯಾಕಂದ್ರೆ ನಾನು ಇಷ್ಟು ಮಾಡದೇ ಇದ್ರೆ ನಮ್ಮವ್ರು ಬೇರೆ ಯಾರು ಇಲ್ಲಿದ್ರೆ ನಾ ಏನು ಮಾಡದೇ ಇದ್ದವ್ರು ಹೇಳುವುದಿಲ್ವಾ, ಆ ಪಾಪಿ ಮಗ ಏನು ಮಾಡಲೇ ಇಲ್ಲ ಅಂತ.
ಹ್ಮ್ ಹ್ಮ್ ಹಾ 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 ಅವನಿಗೊಂದು ಸ್ಥಾನ ಕೊಟ್ಟು ನಿಲ್ಲಿಸಿ ತಪ್ಪಾಯ್ತು ಅಂತ.
ತಪ್ಪ ಅಲ್ವಾ?
ಹಾ
ಅದು ಆಗ್ಬಾರ್ದು ಅಂತ ಹಾಗೆ ಮಾಡಿದ್ದಷ್ಟೇ.
ಹಾ, ಯಾವುದು?
ನೀವೊಂದು ಕೆಲಸ ಮಾಡು, ಇನ್ನು ಯಾರಲ್ಲಿ ಕೇಳೋದು ಬೇಡ.
ಹಾ,
ನೀನು ಹಣ್ಣಿಗೆ ಬಾಣ ಬಿಡೋದು ಬೇಡ,
ಹ್ಮ್
ಮತ್ತೆ
ಮರದ ಬುಡಕ್ಕೆ ಬಾಣ ಬಿಡು.
ಯಾಕ?
ನೀ ಕಡಿಯ, ನಾನು ಹೇಳಿದ್ದೇನೆ.
ನಿನ್ನ ಉಪಾಯ ಒಳ್ಳೆಯದುಂಟು.
ಹಾ, ನಿಂದ್ರೆ ನೀ ಹಣ್ಣಿಗೆ ಬಾಣ ಬಿಟ್ಟು ಕಷ್ಟ ಪಡೋದು ಬೇಡ, ಮರದ ಬುಡಕ್ಕೆ ಬಾಣ
ಹಾ ಹಾ ಅಮ್ಮ,
ಏ
ಬಿಟ್ರೆ ಇಡೀ ಮರ ಬೀಳುವುದಿಲ್ವಾ?
ಒಮ್ಮೆ ಯೋಚನೆ ಮಾಡಿ ನೋಡಿ.
ಹಾ
ಈಗ ನಾನು ಮರದ ಬುಡಕ್ಕೆ ಬಾಣ ಬಿಡುವುದು, ಮರ ಬೀಳುವುದು, ಅದನ್ನು ಸಾಗಿಸಿ ಹೂ ಮಾರುವುದು.
ಹ್ಮ್ ಹ್ಮ್
ಹಾ, ನಿನ್ನದು ಅದೊಂದು ಮಾರಾಟ ಉಂಟಾ?
ನನ್ನ ನನ್ನದು ಮರದ ವ್ಯಾಪಾರ ಉಂಟಾ? ಹಾ, ಹಾಗೆ ಅಲ್ಲ, ನಿನಗೆ ಸುಲಭವಾಗಲಿ ಅಂತ ಈಗ ನಾನೇ ಹೇಳ್ತಿದ್ದೇನೆ, ಒಪ್ಪಿಗೆ ಕೊಡ್ತಾ ಇದ್ದೇನೆ.
ಮತ್ತೆ ಹಾ
ಎಷ್ಟು ಬೇಕು ನಿಮ್ಮ ಹೊಲ ಪೂರ್ತಿ ನಿಮ್ಮತ್ತೆ.
ಹಾ
ಏ ಹಾಗೆ ಮಾಡಬಾರ್ದ.
ನನ್ನ ಹಾ
ಶುದ್ಧ ಗಾಳಿ ಬೇಕು ಅಂತಾದ್ರೆ ಹಸಿರನ್ನು ಉಳಿಸ್ಬೇಕು, ಬೆಳೆಸ್ಬೇಕು.
ಅದು ಸ್ವಲ್ಪ ಉಳಿಸುವ, ನೀವು ಬೇಕಷ್ಟು ಕೊಯ್ರಿ, ತೊಂದರೆ ಇಲ್ಲ.
ಹಾ, ನೀನ್ ಆರಿಸು ಮಗನೇ,
ನೀನೊಂದು ಕನಿಷ್ಠ ಪಕ್ಷ ಒಂದು ಎಂಟತ್ತು ಮರ ಅದ್ರ ಕಡಿ, ಆಯ್ತಾ?
ಹಾ ಹಾ ನಿಂಗೆ ಪ್ರಯೋಜನ
ನಿನ್ಗೆ ಅನುಕೂಲ.
ಅಡ್ಡಿಲ್ಲ, ತೊಂದರೆ ಇಲ್ಲ.
ಆಗೋಲ್ತಾದ್ರೆ ಆಯ್ತು. ಆದೀತು,
ಆಯ್ತು ಆಯ್ತು, ಕಡಿ ಕಡಿ. ಹಾಗೆ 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 ಏ ಮೇಲೆಲ್ಲ ಬುಡಕ್ಕೆ ಬಿಡು, ಬುಡಕ್ಕೆ. ಹಾಗೆ ಹಾಗೆ.
ಹೋಗಿ ಹೇಳ.
ಓಯ್,
ಅಲ್ಲ ಪುಣ್ಯಾತ್ಮ,
ಹಾ
ಅಲ್ಲ ಪುಣ್ಯಾತ್ಮ, ನಿನ್ನಂತ ಕೆಲಸದವ ಇದ್ರೆ ಯಜಮಾನ್ ಒಂದು ಕೂಡಲೇ ದಿವಾಳಿ ಎದ್ದು ಹೋಗ್ತಾನೆ ಮಾತ್ರ.
ಹಾ, ಯಾಕೆ?
ಹಣ್ಣು ತಿಂದದಕ್ಕೆ ಆಕ್ಷೇಪ ಮಾಡುವುದನ್ನು ಬಿಟ್ಟು ಮರುವೆ ಬುಡಕ್ಕೆ ಕತ್ತರಿಸಂತೇಳಿ ಹೇಳ್ತಾ ಇದ್ದೀರಿ, ಇದು ಯಾವ ನ್ಯಾಯ ಮಾರಾಯ?
ಹಾ, ಇದು ನಿಮ್ಗೆ ಗೊತ್ತಾಗಿಲ್ಲಲ್ಲ. ನಿಮಗೆ ಸೂಕ್ಷ್ಮ ಹೇಳ್ತೇನೆ ಭಾಗವತ್ರೆ.
ಎಂತ ಸೂಕ್ಷ್ಮ?
ಯಜಮಾನರಲ್ಲಿ ಯಾವ ಪ್ರಕರಣ ಹಿಡ್ಕೊಂಡು ಹೋಗುವಾಗಲೂ ಪ್ರಕರಣವನ್ನು ಗಟ್ಟಿ ಮಾಡ್ಕೊಂಡು ಹೋಗಬೇಕು.
ಹಾ ಹಾ, ಅಲ್ಲಿ ತೀರ್ಮಾನ ಸಿಗ್ಬೇಕಾದ್ರೆ ಗಟ್ಟಿ ಇರಬೇಕು.
ಪ್ರಕರಣ ಗಟ್ಟಿ ಬೇಕು. ಸಣ್ಣ ಪುಟ್ಟ ಪ್ರಕರಣ ಹಿಡ್ಕೊಂಡು ಹೋದರೆ ಏನು ಪ್ರಯೋಜನ ಇಲ್ಲ.
ಹಾ ಹಾ
ಉದಾಹರಣೆಗೆ ಈ ಹುಡುಗ ಬಂದು ನಾಲ್ಕು ಹಣ್ಣನ್ನು ಕೊಯ್ದು ತಿಂದ ಮಾರಾಯರೇ ಅಂತ ಹೇಳಿದ್ರೆ ಅವ್ರೆಂತ ಹೇಳ್ತಾರೆ ಗೊತ್ತುಂಟ?
ಹಾ ಹಾ
ನಿನ್ನ ಅಪ್ಪನ ಆಸ್ತಿಯ ಮಗನೇ, ನನ್ನದ್ದಲ್ವಾ, ನಾಲ್ಕು ಅಲ್ದಿದ್ರೆ ಎಂಟು ತಿನ್ನಲಿ, ನಿನಗೇನು, ಹೋಗದು ಹೋಗಲಿ ಮಾರಾಯ, ನಿನ್ನ ಅಪ್ಪನ ಗಂಟು ಹೋಗ್ತದಾ ಅಂತ ಕೇಳುದಿಲ್ವಾ?
ಹಾ ಹಾ, ಹೋದ್ರೆ ಹೋಗಲಿ ಮಾರಾಯ. ಹಾ ಹಾ ಹಾ,
ಹಾ ಕೇಳ್ತಂತಲೇ ನಾ ಬುದ್ಧಿವಂತಿಕೆ ಮಾಡಿದ್ದು.
ಎಂತ ಮಾಡಿದ?
ಪ್ರಕರಣ ಗಟ್ಟಿ ಆಗ್ಬೇಕಾ, ನೀ ಹಣ್ಣಿಗೆ ಬಾಣ ಬಿಡಬೇಡ, ಮರದ ಬುಡಕ್ಕೆ ಬಾಣ ಬಿಡುವಂತ.
ಹಾ,
ಆವಾಗ ನಾ ಹೇಳುದಿಲ್ವಾ, ಅವ ಹಣ್ಣಿಗೆ ಬಾಣ ಬಿಟ್ಟರೆ ಬೇಸರೆಲ್ಲ ಒಡೆ ನನಗೆ, ಅವ ಮರದ ಬುಡಕ್ಕೆ ಬಾಣ ಬಿಟ್ಟ, ಎಂಟತ್ತು ಮರ ಕಡ್ದ ಮಾರಾಯರೆ ಅಂತೇಳಿ ಪ್ರಕರಣ ಗಟ್ಟಿ ಆದರೆ ಇವನಿಗೊಂದು ವ್ಯವಸ್ಥೆ ಆಗುದಿಲ್ವಾ?
ಈಗ ಗಟ್ಟಿ ಪ್ರಕರಣ ಹಿಡ್ಕೊಂಡು ಹೋದ್ರೆ ನಿಮ್ಗೆ ಏನು ವ್ಯವಸ್ಥೆ ಆಗ್ತದೆ?
ನನಗೆಲ್ಲ ಅವನು ವ್ಯವಸ್ಥೆ ಆಗ್ತದೆ,
ಪ ಪರ್ಯಾಯವಾಗಿ ನಿಮ್ಮ ಹುದ್ದೆ ಸ್ವಲ್ಪ ನೀವು ಒದ್ದಾಡೋದು ಇದಕ್ಕೆ.
ಮೇಲೆ ಹೋಗ್ತದೆ ಅಂತ. ಮತ್ತೆಂತದಕ್ಕೆ? ಹಾಗಾಗಿ ಅಲ್ಲಿಗೆ ಹೋಗುವ. ಒಡೆಯ ಒಡೆಯ
ಕಲಿಗಟೋದ್ಗಜ ನಡೆತಂದನಾಗ
ವನಪಾಲಕ ಅಲ್ವೇನ ನೀನು?
ಒಡೆಯ,
ಯಾಕ ಈ ರೀತಿಯಾದಂತಹ ಬೊಬ್ಬೆ?
ಬೊಬ್ಬೆ ಹಾಕಿದ್ರೆ ನೀವು ಬರ್ತಾ ಇದ್ರಿ.
ಬೊಬ್ಬೆ ನನ್ನ ಕರೆಸುವುದಕ್ಕಾಗಿ ನೀನು ಬೊಬ್ಬೆ?
ಹೌದೌದು, ಕೇಳ್ಬೇಕು ಒಡೆಯ.
ಯಾಕೆ ಬೊಬ್ಬೆ?
ಕೇಳು ಖಳಕುಲ ಶೀಲ ನೀ ಒಲಿದು, ಕೇಳು ಕಳಕುಲ ಶೀಲ ನೀ ಒಲಿದು,
ಎಂತದ? ಏ
ಶೀಲ ನೀವು ಹೊಲಿದು ಅಂದ್ರಲ್ಲ,
ಶೀಲ ನೀವು ಒಲಿದು, ಶೀಲ ನೀವು ಒಲಿದು,
ಎಂತದ
ಶೀಲನೇ ಒಲಿದು.
ನೀನು ಮರೆ ಆ ಕಿವಿಯಾಗಿದ್ದೊಂದು ಕಿತ್ತು ಬಿಸಾಕ ಮಾರಾಯ. ಅದೇ ಎಂತ ಶೀಲ ನೀವು ಒಲಿದು,
ಎಂತ ಎಂತ ಹೇಳಿ? ಈಗ ಹೇಳಿ
ಶೀಲ ನೀವು ಒಲಿದು,
ಕೇಳು ಕಳಕುಲ ಶೀಲ ನೀ ಒಲಿದು,
ಶೀಲ
ಎಂತಂದ್ರೆ
ಏ ಅದು ಕಿತ್ತು ಬಿಸಾಕ.
ಮಾತಾಡ್ತಾರೆ. ಹಾ, ಈಗ ಹೇಳಿ.
ಶೀಲ ನೀವು ಹಾ ಹಾ
ಕೇಳು ಕಳಕುಲ ಶೀಲ ನೀ ಒಲಿದು, ಪೇಳುವ ಹೊಸ ಲೀಲೆಯ ಲಾಲಿಸು ಪೇಳುವನ ಹೊಸ ಲೀಲೆಯ ಲಾಲಿಸು. ಕೇಳು ಖಳಕುಲಶೀಲನಿ ಒಲಿದು.
ರಕ್ಕಸಿಕುಲ ಚಿಲಕನೇ, ನಾನು ಕುಲ ಉಗ್ರಾಣಿಯೇ, ಹೆಬ್ಬಂಡಿ ತನೆಯನೇ, ಗಟ್ಟದ ಗುಜ್ಜನೇ, ವಾಯುಸುತನ ಸುತನೇ,
ಎಂತದ? ನಿನ್ನ ಮಂಡೆ ಹೊಡಿತಾನೆ.
ಹೆಬ್ಬಂಡಿ ತನೆಯನೇ
ಬರ ಮುಂದೆ, ಬರ ಮುಂದೆ.
ಸ್ವಾಮಿಯೇ.
ಹೊಸ್ದಾಗಿ ಹೇಳು, ಹೊಸ್ದಾಗಿ ಹೇಳು.
ಹೇಳ್ತಾ ಹೇಳ್ತಾ ರಕ್ಕಸಿಕುಲ ಚಿಲಕನೇ
ಹಾ, ಯಾರದು ಚಿಲ್ಕ?
ಅನ್ನು
ರಕ್ಕಸ ಕುಲ ತಿಲಕನೇ, ಹಾ,
ಅದೇ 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 ದಾನವ ಕುಲ ಉಗ್ರಾಣಿಯೇ,
ದಾನವ ಕುಲ ಅಗ್ರಗಣ್ಯನೇ,
ಹೆಬ್ಬಂಡಿ ತನಯನೇ,
ಹಿಡಿಂಬಾತನಯನೇ, ಘಟೋತ್ಕಚನೇ.
ಗಟ್ಟದ ಗುಜ್ಜನೇ, ವಾಯುಸುತನ ಸುತನೇ,
ಅದೆಂತ ಹೇಳುವುದದು?
ವಾಯು ಸುತನ ಸುತನೇ.
ಅದೇ ವಾಯುಸುತರ ಸುತನೆ, ವಾಯುಸುತ ಎಂತದದು?
ಅದೇ
ವಾಯು ಅಷ್ಟು ಎಳೆಯುವುದದು.
ವಾಯು ಹೋಗುದಲ್ವ, ಎಳೆಯಲೇಬೇಕದು.
ಹಾ, ವಾಯುಸುತರ ಸುತನೇ.
ವಾಯುಸುತನ ಸುತನೇ, ನಮ್ಮ ಒಡೆಯನೇ ಸ್ವಾಮಿಯೇ.
ಹಾ ಹಾ,
ಅಯ್ಯಪ್ಪ
ಈಗ ಹೊರಟದ್ದ ಬಂದದ್ದ ಬಂದದ್ದ ಅಯ್ಯಪ್ಪ ಆಗೋಯ್ತಾ?
ಬಂದದ್ದು ನಾನು. ಹೌದೌದು, ಸಾಕಾಯ್ತು, ಅದಕ್ಕೆ ಅಯ್ಯಪ್ಪ ಹೇಳಿದೆ.
ದಿಕ್ಕಾಗಯ್ಯಪ್ಪ, ಮತ್ತೆಲ್ಲ ಹೋಗಿ ಬಂದವಲ್ಲ ನೀನು.
ಹೌದು ಹೌದು ಹೌದು. ಹಾಗಲ್ಲ ಒಡೆಯ, ನಾನಂತೇಳಿ ಅಲ್ಲ, ನಮ್ಮಲ್ಲಿರುವವರು ಎಲ್ಲರೂ ನಿಮ್ಮನ್ನು ಕೂಗಿ ಕರೆಯುವುದು ಹೀಗೆ ಅಂತೆ ಅಲ್ವಾ?
ಏನು? ಹ್ಮ್, ಹಾ, ಹೌದು ಹೌದು, ಹ್ಮ್ ಹ್ಮ್, ಹಾ, ಹೌದು, ಹಾ, ಹ್ಮ್ ಹ್ಮ್ ಹ್ಮ್,
ಪ್ರಾರ್ಥನೆ ಮಾಡಿಕೊಳ್ಳುವುದು, ನಿಮ್ಮನ್ನು ಹೊಗಳುವುದು. ಒಡೆಯ, ನಿಮ್ಮ ಮಾತಿನಂತಲೇ ನಾನು ಉಪವನದಲ್ಲಿದ್ದವ. ನೀವು ಹೇಳಿದ್ದೇನು? ವನ್ಯ ಸಂಪತ್ತು ಬಹಳ ಮುಖ್ಯವಾದದ್ದು, ಯಾವ ಕಾರಣಕ್ಕೂ ಹಾಳಾಗಬಾರ್ದು. ಮರ ಇದ್ರೆ ಮಾತ್ರ ಮಳೆ ಬರ್ತದೆ, ಇಲ್ಲದೆ ಬರುವುದಿಲ್ಲ ಬೆಳೆ.
ಹೌದು. ಮಳೆಯಿಂದಲೇ ಬೆಳೆ, ಬೆಳೆಯಿಂದ ಸಮೃದ್ಧಿ.
ಹಾಗಾಗಿ ಕಾಡನ್ನು ಸಂರಕ್ಷಿಸಿ ಅಂತ ನೀವು ಹೇಳಿದಲ್ಲವೇ?
ಹಾ, ಹೌದು ಹೌದು, ಹ್ಮ್, ಹಾ ಹಾ, ಕತೆ.
ಅದೇ ರೀತಿಯಲ್ಲಿ ಒಂದರ ಕೋಲೆಲ್ಲ ನಾನಿದ್ದವ ಇರುವಾಗ ಒಂದು ಕಥೆಯಾಯಿತು ಪ್ರಭು. ಏನು?
ಚಿಣ್ಣನೋರ್ವನು ಒಂದು ಹೆಣ್ಣನ್ನು ಕರಕೊಂಡು ತದಿನ ತಾದೈ ತದಿನ ತಾದೈ ತದಿನ ತಾತೈ. ಚಿನ್ನ ಓರ್ವನು ಒಂದು ಹೆಣ್ಣನ್ನು ಕರಗೊಂಡು ಹೆಣ್ಣನ್ನು ಕರಗೊಂಡು
ಒಂದು
ಕರಕೊಂಡು ಓರ್ವನು ಒಂದು ಹೆಣ್ಣನ್ನು ಕರಕೊಂಡು ಹೆಣ್ಣನ್ನು ಕರಕೊಂಡು ಹೆಣ್ಣ ಒಂದು ಆ ಒಂದು ಹೆಣ್ಣ ಆ ಒಂದು ಹೆಣ್ಣನ್ನು ಕರಕೊಂಡು ಬಣ್ಣದಿಯು ರಥವೇರ್ದ ಬಣ್ಣದಿಯು ರಥವೇರ್ದ ತಿಣ್ಣ ಗರುವದೋಳಿಗ ಬಣ್ಣದಿಯು ರಥವೇರ್ದ ಬಣ್ಣದಿಯು ರಥವೇರ್ದ ತಿಣ್ಣ ಗರುವದೋಳ್ ಈಗ. ಬಣ್ಣದಿಯು ರಥವೇರ್ದ ತಿಣ್ಣ ಗರುವದೋಳಿಗೋ.
ಓ ಒಡೆಯನೇ, ಇರುವಾಗ ಆಶ್ಚರ್ಯ ಆಯ್ತು.
ವನಪಾಲಕ, ಏನು ಆಶ್ಚರ್ಯ!
ನೀವು ಹೇಳಿದ್ದೇನು?
ಹಾ,
ಬಹಳ ಜಾಗರೂಕತೆಯಿಂದ ರಕ್ಷಣೆ ಮಾಡಿ.
ಹೌದು ಹೌದು.
ಅದೇ ರೀತಿಯಲ್ಲಿ ನಾವು ಎಣ್ಣೆ ಹಾಕ್ಕೊಂಡೇ ಕಾಯ್ತಾ ಇದ್ದವರು.
ಹಾ, ಎಷ್ಟು ಬಾರಿ ಹೇಳಿದ್ದೇನೆ, ಕೆಲಸ ಮುಗಿಯುವುದ್ರೊಳಗೆ ಅದೆಲ್ಲ ಬೇಡ.
ಎಂತ
ಕೆಲಸಕ್ಕೆ ಹೋಗ್ಬೇಕಿದ್ರೆ ಹಾಕೊಂಡು ಹೋಗುದಾ?
ಯಾರ ಹತ್ರ ಬೇಕಾದ್ರೆ ಕೇಳಿ, ನಾವು ಒಂದು ದಿವಸ ಕೆಲಸ ಮಾಡೋ ಹಾಕ್ನ
ಹ್ಮ್ ಹ್ಮ್ ಅದ್ ಅದೆಲ್ಲ ಹೇಳಲಿಕ್ಕಾಗುದಿಲ್ಲ, ಕೆಲವ್ರು ಹಾಕಿದ್ರೆ ಗೊತ್ತಾಗುದಿಲ್ಲ.
ಯಾರು ತಂದ್ಕೊಟ್ರು ಕಡೆಗೆ ಹಾಕ್ತೇ ಬಿಟ್ರೆ ಅದ್ರ ಮೊದಲು ಹಾಕೋ ಪ್ರಶ್ನೆ ಇಲ್ಲ.
ಹಾ, ಅಲ್ಲ, ನೀನ್ ಇಲ್ಲಿವರೆಗೆ ಹಾಗೆ ಇದ್ದದ್ದು ಹೌದು ಮಾರಾಯ, ಆದ್ರೆ ಹೇಳಿದ್ಯಲ್ಲ ನೀ ಈಗ.
ಮತ್ತೆ ಹಾ, ಯಾವುದಕ್ಕೆ ನಿದ್ದೆ ಬರಬಾರ್ದು ರಾತ್ರಿ ಹೊತ್ತಿಗೆ ಕಣ್ಣಿಗೆ ಎಣ್ಣೆ.
ಹಾ ಹಾ ಹಾ, ಕಣ್ಣಿಗೆ ಎಣ್ಣೆ ಹಾಕಿದ್ಯಾ?
ಹಾ, ಕಣ್ಣಿಗೆ ಹೌದು, ಬಿಡ್ಲಿಕ್ಕೆ ಆಗುದಿಲ್ಲಲ್ಲ, ಹೀಗೆ ಆಗುದಿಲ್ವಾ, ಕಣ್ಣು ಉರಿ ಬರುವುದಿಲ್ವಾ, ನಿದ್ದೆ ಬರುವುದಿಲ್ಲ ಆವಾಗ ಅಂತ.
ಕಣ್ಣಿಗೆ ಎಣ್ಣೆ ಹಾಕಿದ್ರೆ ಕಣ್ಣು ಬಿಡ್ಲಿಕ್ಕೆ ಆಗ್ತದನ? ಹಾ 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 ಹಾಗೆ. ಹಾ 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 ಹ್ಮ್
ಇದು ಬುದ್ಧಿವಂತಿಕೆ. ಈ ರೀತಿ ಕಾಯುತ್ತಾ ಇರುವಾಗ ಆಶ್ಚರ್ಯ ಆಯ್ತು. ಒಂದು ರಥ ಬಂತು.
ಒಂದು ರಥ.
ಎಂತ ರಥ ಅದು?
ಯಾವ ರಥ?
ಬಣ್ಣದ ರಥ.
ಬಣ್ಣದ ರಥ.
ಆ ಬಹಳ ಶೃಂಗರಿಸಿದ ರಥ.
ಹೋ, ಹೌದಾ?
ಹೌದೌದು.
ಹಾ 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 ಹಾ,
ಬಂದು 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 ನಮ್ಮ ಉಪ್ಪನ್ನು ಮಧ್ಯಕ್ಕೆ ನಿಂತಿತ್ತು. ಯಾರಪ್ಪ? ನಾನು ನೋಡ್ತಾ ಇದ್ದೆ, ಬಂಡೆ ಮೇಲೆ ಕೂತ ಇಳಿಲಿಲ್ಲ, ಅಲ್ಲೇ ಕೂತ್ ನೋಡ್ತಾ ಇದ್ದೆ.
ಒಳ್ಳೆಯದು. ಹಾ, ನೋಡ್ತಾ ಇದ್ದೆ.
ನಿಂತದ ಮೇಲೆ ಇಬ್ಬರು ಇಳಿದ್ರು.
ಹಾ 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 ಹಾ,
ಒಬ್ಬ ಚಿನ್ನ ಅಂದ್ರೆ ಹುಡುಗ, ಮತ್ತೊಬ್ಬಳು ಪ್ರಾಯ ಸಮರ್ಥ ಹೆಣ್ಣು. ನೀವು ಅಂದಾಜು ಮಾಡಿ.
ತಲೆ ಹೊಡಿತಾನೆ. ಹೆಣ್ಣಿನ ಅಂದಾಜು ಮಾಡುದಾ?
ಛೇ, ನನ್ನ ಮಾಡ್ತೀನಿ ಅರ್ಥದಲ್ಲ ಒಡೆಯ.
ಹಾ, ಮತ್ತೆಂತದ್ದು?
ಒಬ್ಬ ಹುಡುಗ ಸಣ್ಣವ, ಮತ್ತೊಬ್ಬ ಪ್ರಾಯ ಸಮರ್ಥ ಹೆಣ್ಣು.
ಹಾ ಹಾ, ಓಹೋ ಹೋ, ಹಾಗೆ ಬಹುಶಃ ವಯಸ್ಸು ಹೇಗಿರಬಹುದು ಏನು ಎನ್ನುವುದನ್ನು ಅಂದಾಜು ಮಾಡಿ ಮಾಡ್ತಾ ಇದ್ದೇನೆ.
ನೀವು ಅಂದಾಜು ಮಾಡಿ, ಆಲೋಚನೆ ಮಾಡಿ. ಇಬ್ಬರು ರಥದಿಂದ ಇಳಿದ್ರು.
ಹಾ ಹಾ,
ಅವರವರೇ ಮಾತಾಡಿದ್ರು.
ಹೌದಾ?
ಒಬ್ಬ ಆಚೆ ಹೋದ, ಒಬ್ಬ ಈಚೆ ಹೋದ.
ಹಾ, ಓ, ನೀ ಏನ್ ಮಾಡ್ತಿದ್ದೆ?
ನೋಡ್ತಾ ಇದ್ದೆ.
ಹಾ,
ಎಲ್ಲಿ ಹೋಗಿರ್ಬಹುದು?
ಹಾ ಹಾ.
ಹಾ, ನಾನು ಲೆಕ್ಕ ಹಾಕಿದ್ದು ಹೀಗೆ. ಪ್ರಯಾಣಿಕರು ದಾರಿಯಲ್ಲಿ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಜಲಬಾಧೆ ಇರಬಹುದೇ
ಹಾ. ಹಾ. ಹಾ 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 ಸಾರಿ ಸಾರಿ ಸಾರಿ.
ಕಲ್ಪನೆ. ಹಾಗಾಗಿ ನಾನು ನೋಡ್ತಾ ಇದ್ದೆ,
ನೋಡ್ತಾ ಇದ್ದೆ, ಹೇಳಲಿಲ್ಲ, ಬಂಡೆ ಮೇಲೆ ಇದ್ದೆ.
ಎಲ್ಲ ಇದ್ದೆ.
ಹಾ ಹಾ
ಇಲ್ಲ, ಆಚೆ ಈಚೆ ಹೋದವರು ಹೀಗೆ ನೋಡುದು, ಮೇಲ್ ನೋಡುವುದು, ಮತ್ತೆ ಒಟ್ಟಾಗೋದು, ಮಾತಾಡೋದು.
ಹಾ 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 ಹಾ. ನೀ ಏನ್ ಮಾಡ್ತಿದ್ದೆ?
ನೋಡ್ತಾ ಇದ್ದೆ. ಅಷ್ಟೇ ಅಲ್ಲ ಒಡೆಯ, ಮಾತು ಮಾತಾಡ್ತಾ ಆಡ್ತಾ ಆ ಹುಡುಗನ ಕೈಯಲ್ಲಿ ಬಾಣ ಇತ್ತು.
ಹಾ. ಹಾ. ಹಾ ಬಿಲ್ಲು.
ಹೀ ಹೌದು, ಬಿಲ್ಲಿತ್ತು.
ಹಾ.
ಹೀಗೆ ಏರಿಸ್ದ, ಒಂದು ಬಿಟ್ಟ.
ಹಾ ಹಾ ಹಾ.
ಎಲ್ಲಿಗೆ? ಮರದ ತಲೆಗೆ, ಹಣ್ಣಿಗೆ ಬಿಟ್ಟ.
ಹಾ ಹಾ.
ಒಂದು ಹಣ್ಣು ಬಿತ್ತು.
ಹಾ ನೀ ಏನ್ ಮಾಡ್ತಿದ್ದೆ?
ನೋಡ್ತಾ ಇದ್ದ. ಆಮೇಲೆ ತಿಂದ್ರು, ಮತ್ತೆ ಮಾತಾಡಿ ಮತ್ತೊಂದು ಬಿಟ್ಟ.
ಹ್ಮ್ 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 ನೀ ಏನ್ ಮಾಡ್ತಿದ್ದೆ?
ನೋಡ್ತಾ ಇದ್ದೆ. ಮತ್ತೊಂದು ಬಿಟ್ಟ.
ಹ್ಮ್
ಆಗ್ಲೂ ನೋಡ್ತಾ ಇದ್ದೆ.
ಪಾಪಿ ಮಗನೇ, ನಿನಗೆಲ್ಲ ನೋಡ್ಲಿಕ್ಕೆ ಇಟ್ಟಿದ್ದೇನೆ ಅಲ್ಲಿ.
ಹೀಗೆ ಕೇಳ್ತಾರಂತ ಗೊತ್ತಾಗಿ ನೋಡ್ತಾ ನೋಡ್ತಾ ಗುಪ್ಪಲಲ್ಲಿ ಹಾರ್ದೆ.
ಹಾ. ಹಾ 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 ಹ್ಮ್ ಹಾ ಹಾ
ಅಲ್ಲಿ ಹೋಗಿ ಹಾರ್ ನಿಂತೇ ಬಿಟ್ಟೆ. ಕೇಳಿದೆ, ಏನಯ್ಯ ನಿನಗೆ ಮಾನ ಮರ್ಯಾದೆ ಉಂಟ? ಸ್ವಲ್ಪ ಜ್ಞಾನ ಇಲ್ವ ನಿನಗೆ? ಇದು ಉಪವನ ಯಾರದ್ದು? ನಟ್ಟು ಬಳಸಿದ್ದು ಹೇಗೆ? ಬಿದ್ದು ಹುಟ್ಟಿದ್ದು ಹೇಗೆ? ಗೊತ್ತಾಗುದು ನಿನಗೆ? ಮುಖ ನೋಡ್ಬೇಡ, ಮುಖ ನಿನಗೆ ಹೇಳುವುದು ನಾನು, ನಿಮ್ಮ ಅಪ್ಪನಿಗೆ ಹೇಳುವುದಲ್ಲ ವಿಷಯ. ಯಾರು ಮುಖ ನೋಡುವಂಥದ್ದು ನೀನು? ಏನ ಸರಿ ಮಾತಾಡಲಿ, ಹಾಗೆ ನೋಡ್ಬೇಡ, ಮೂಸುಡಿ ಬಿಡ್ತೇನೆ ಮತ್ತೆ ನಾನು. ಗೊತ್ತಾಯ್ತಲ್ಲ ನಿನ್ನ ಬಾತಿರು ಎಂತ ಮರ, ನನ್ಗೆ ಯಾಕೆ ಹೊಡೆಯುವುದು ಮರ?
ಯಾರು ಹೇಳುವುದ ನೀನು?
ನಾನು ನೀವು ಯಾಕೆ ಹೊಡೆಯುವುದು?
ಇಲ್ಲಿ ಯಾರು ಹೇಳುದ ನೀನು?
ನಾನು ಇಲ್ಲಿ ಹೇಳಿದ್ದಲ್ಲ ಮರ್ರೆ, ಅಲ್ಲಿ ಹೇಳಿದ್ದನ್ನು ಇಲ್ಲಿ ಅಭಿನವ ಮಾಡಿ ತೋರಿಸಿದ್ ನಾನು.
ಹಾ. ಸತ್ತೇ ಹೋಗ್ಲಿಕ್ಕೆ ಇಷ್ಟೆಲ್ಲ ಮೈ ಮೇಲೆ ತಗೊಳುತ್ತೆ ಅಂತ ಯಾರಿಗೂ ಗೊತ್ತುಂಟ?
ನಾ ಮೈ ಮೇಲೆ ತಕೊಂಡ್ರೆ ಹಾಗೆ.
ಬಾಯ್ಲಿ. ಆಮೇಲೆ ಹಾ
ಆಮೇಲೆ ಅವ ಏನು ಹೀಗೆ ಕೇಳ್ದ.
ಹಾ ಹಾ ಅದ್ ಅದ್ ನಾ ಕೇಳ.
ಹೌದು, ಏನು ಏನು ಹನಿ ಕೇಳಿ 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 ಹನಿ ಕೇಳಿ ಕೇಳಿ.
ಹಾ ಏನು ಏನು
ಹಾ ಏನಂತೆ ಮತ್ತೆ? ಹೇಳ್ದೆ ಕೇಳದೆ ಹಣ್ಣನ್ನು ಕೊಯ್ದದ್ದಲ್ದೆ ಏನಂತೇನ?
ಹ್ಮ್ ನಾ ಮೈ ಮೇಲೆ ಬಿಟ್ಟೆ. ಎಂತದ?
ಹಾಗೆ ಹಾಗೆ ಮಾತಿಗೆ ಮಾತು ಜೋರಾಯ್ತು.
ಹಾ ಹ್ಮ್ ಹಾ ಹ್ಮ್
ಹೇಳ್ದೆ ಕೇಳ ಕೊಯ್ದದ್ದೆ ತಪ್ಪಾಯ್ತು ಅಂತ ಕಾಲು ಹಿಡಿ, ಇಲ್ದೇ ಇದ್ರೆ ಬಳಿತೇನೆ ಅಂದೆ.
ಯೋಗ್ಯವಾಯ್ತು.
ಆಗ ಹೇಳ್ದ, ನಾನು ಮೂರು ಹಣ್ಣು ಕೊಯ್ದದ್ದು ಹೌದು, ತಿಂದದ್ದು ಹೌದು, ಏನು ಕೇಳ್ದ.
ಏನ್ ಹೇಳ್ದ? ಹ್ಮ್ ಹ್ಮ್ ಹಾ ಹಾ ಯಾಕೆ?
ಆಗ ನಾ ಸುಮ್ಮನಾದೆ. ಯಾಕೆ? ಮೂರು ಹಣ್ಣು ದೊಡ್ಡ ವಿಷಯ ಅಲ್ಲ
ಹಾ ಶೇ, ಯಾರ ಅಪ್ಪನ ಮನೆದು ನಿನಗೆ ಎಂತದ್ದು ಓ ಅಲ್ವಾ?
ಅಲ್ವಾ? ನಂದು ಹೋಗ್ತದೆ, ಹೋದ್ರೆ ನಿಮ್ದು ಹೋಗ್ತದೆ, ಹೋಗ್ಲಿ.
ಅದು ಅದಕ್ಕೆ ಇಟ್ಟದ್ದು ನಿನಗೆ.
ಅಲ್ಲೇ ಒಡೆಯ, ನೀವೇ ನೀವೇ ಹೇಳುದಿಲ್ವಾ?
ಅಲ್ಲ, ತಿಂಗಳ ತಿಂಗಳ ಮುಗಿಯುವುದ್ರ ಒಳಗೆ ಮುಂಗಡ ಬೇಕು ಮುಂಗಡ ಬೇಕು ಅಂತ ಕೇಳಲಿಕ್ಕಾಗ್ತದೆ. ಪಾಪಿ ಮಕ್ಕಳೇ, ನಿಮಗೆ ಸರಿ ಕಾಯ್ಲಿಕ್ಕಾಗುದಿಲ್ಲ, ಕೆಲಸ ಮಾಡ್ಲಿಕ್ಕಾಗುದಿಲ್ಲ ಅಲ್ಲ.
ಅಲ್ಲ, ನಾನೀಗ ಮೂರು ಹಣ್ಣಿಂದಕ್ಕೆ ಆಕ್ಷೇಪ ಮಾಡಿದ್ರೆ ನೀವೆಂತ ಹೇಳ್ತೀರಿ?
ಹಾ ಹಾ ಹಾ
ದಾರಿ ಹೋಗಿ ತಿನ್ಕೊಂಡು ಹೋಗ್ಲಿ ಮಾರಾಯ, ದೊಡ್ಡ ವಿಷಯವಾ, ಹಣ್ಣಿರುವುದು ಯಾಕೆ ತಿನ್ಲಿಕ್ಕಲ್ವಾ ಅಂತ ನೀವು ಕೇಳುದಿಲ್ವಾ?
ಹಾ ಹಾ ಹೇಳ್ತಿದ್ಲೋ ಏನೋ, ಆದ್ರೆ ಇವತ್ತು ಕೇಳುವುದಿಲ್ಲ.
ಹಾ, ಯಾಕೆ ಸುಮ್ಮನೆ ಇರ್ಲಿಲ್ಲ ಒಡೆಯ, ನೀವು ಹಾಗೆ ಹೇಳ್ತೀನಿ ಅಂತ ನಾ ಕೇಳಲಿಕ್ಕೆ ಹೊರಟವ, ಪಕ್ಕ ನೆನಪಾಯ್ತ ನೀವು ಹಾಗೆ ಕೇಳ್ಬಿಟ್ರೆ ಸುಮ್ಮನೆ ಆಗ್ಬಿಟ್ಟೆ.
ನೀ ಸುಮ್ಮನಿದ್ದಲ್ಲ ಅಲ್ಲಿ. ಹಾ ಓ ಬಹುಶಃ ನಾ ಕೇಳ್ಬಿಟ್ರೆ. ಹಾ ಹಾ
ಆಮೇಲೆ ಅವ ಬಿಡ್ಲಿಲ್ಲ, ಮರದ ತಲೆ ಬಾಣ ಬಿಡೋದು ಬಿಟ್ಟು ಬುಡಕ್ಕೆ ಬಾಣ ಬಿಟ್ಟ.
ಹ್ಮ್ ಎಲ್ಲ
ನಾ ಹೇ ಬಡ್ಕೊಂಡೆ, ಬೇಡ ಮಾರಾಯ, ಹಾಗೆ ಮಾಡಬೇಡ ಹೇಳ್ತೈತೆ.
ಹಾ ಹಾ
ಎಷ್ಟು ಹೊತ್ತು ಮರ ಕಡ್ದ ಮಾರ್ಯಾರೆ,
ಏ ಎಂತ ಬರುವ
ಒಳ್ಳೊಳ್ಳೆ ಮರ, ಹೆಬ್ಬೆಲಸು, ಮಾವು, ಜಾತಿ ಮರ ಮಾರ್ಯಾರ, ನಂಗೆ ಹೊಟ್ಟೆ ಎಲ್ಲ ಉರ್ದೋಯ್ತು.
ಹೊಟ್ಟೆ ಅದು ಗೊತ್ತಾಯ್ತು, ಬೆಂಕಿ ಬಿದ್ದೋಯ್ತೇನ.
ಹೌದಪ್ಪ, ಜೋರಾದೆ, ಮರ್ಯಾದೆಯಿಂದ ಹೇಳ್ತೇನೆ, ನಿಲ್ಲಿಸು, ಇಲ್ಲದೆ ಬಿಡುದಿಲ್ಲ ಅಂತ ಮಾತಿಗೆ ಮಾತಾಗಿ ಶುರುವಾಯ್ತು ನಮ್ಮಲ್ಲಿ ಪೆಟ್ಟಿಗೆ.
ಹಾ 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 ಪೆಟ್ಟಿಗೆ
ಹೇಗೆ ಹೊಯ್ಕೈ ಮಾರಾಮಾರಿ ಜಟಾಪಟಿ ಟನ ಉಣ ನುಣ ಡುಯ್ ಡುಯ್ ಪುಯ್ ಪುಯ್.
ಪೆ ಪೆಟ್ಟು ಆ ಆ ನೀ ಮತ್ತೆ ಹೇಳುವುದೇ ಬೇಡ, ನನಗೆ ಗೊತ್ತುಂಟು. ಪೆಟ್ಟು ಅಂದ್ರೆ ಸಾಕು, ಕ್ರಯ ಎಷ್ಟು ಅಂತ ಕೇಳುವವ ನೀನು.
ಹಾ, ಪೆಟ್ಟು ಅಂದ್ರೆ ಸಾಕು, ಕ್ರಯ ಎಷ್ಟು ಕೇಳುತ್ತೆ.
ಹಾ ಹಾ ಹಾ
ನಾವು ಕ್ರಯ ಹೇಳಿದ್ಮೇಲೆ ನಂಗೆ ಬೇಡ ಹೇಳ್ಕೊ ಹೋಗ್ತಿರ್ತೆ.
ಹೌದಲ್ಲ?
ಹಾಗಲ್ಲ, ಆ ಪರಿಸ್ಥಿತಿ ಹಾಗಾಯ್ತು.
ಮತ್ತೆ ಹಾ ಹ್ಮ್ ಆಹಾ ಸರಿ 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 ಸರಿ.
ಅವನು ಹೊಡೆದ, ನಾ ಬಿಡ್ತ ನಾವು, ನಾನು ಹೊಡೆದೆ, ಅವನು ಹೊಡೆದ, ನಾನು ಹೊಡೆದೆ, ಅವನು ಹೊಡೆದ, ನಾನು ಹೊಡೆದೆ.
ಏ ಪದೇ ಪದೇ ಅದೇ ಹೇಳ್ಸಾಯ್ತಾನೆ.
ಹಾ
ಅವನು ಹೊಡೆದ ನಾನು ಹೊಡೆದೆ, ಅವನು ಹೊಡೆದ ನಾನು ಹೊಡೆದೆ, ಅವನು ಯಾವ ಹೊಡೆದ ನೀ ಯಾವ್ದು ಹೊಡೆದೆ ಹೇಳ್ಸಾಯಿ.
ಹಾ, ಅವನು ಹೊಡೆದ ಪೆಟ್ಟು ಒಬ್ಬೆ
ನೀ ಹೊಡೆದಿದ್ದು ಒಬ್ಬೇ.
ಒಡೆಯ.
ಹಾ
ನೋಡ್ಲಿಕ್ಕೆ ಸಣ್ಣವ ಇದ್ರು ಸಹ ಅವನ ಪರಾಕ್ರಮ ಎಣಿಸ್ಲಿಕ್ಕೆ ಹೋದ್ರೆ ಮುಕ್ಕಣಂತ ಪರಾಕ್ರಮ, ನಿಮ್ಮ ಅಪ್ಪನನ್ನು ಮೀರಿಸಬಲ್ಲ ಅಂತ ಹುಡುಗ ಅವ ಈ ರೀತಿ ಮಾಡಿದ್ದಾನೆ.
ಹಾ ಹಾ ಹ್ಮ್ ಹ್ಮ್ ಹಾ
ಏನ್ ಮಾಡೋದೀಗ?
ವನಪಾಲಕ
ಚರರ ನುಡಿಯಲು ಕೇಳಿ ಕಂಗಳ ನುಡಿಯಲು ಉಳಿದ ಪ್ರಳಯ ಕಾಲದ ಹರನ ಪರಿಯಂತೆದ್ದು ಗದ್ದುಗೆ ನಡಹಾಯ್ದ.
ಅಬ್ಬಾ ಎಲ್ಲಿಂದಲೋ ಬಂದಂತ ಒಬ್ಬ ಹುಡುಗ ನಮ್ಮ ವನವನ್ನು ಹಾಳು ಮಾಡಿದ್ದಲ್ಲದೆ ಪ್ರಶ್ನಿಸುವುದಕ್ಕೆ ಬಂದಂತ ನಿನ್ನನ್ನು ದಂಡಿಸುವುದಕ್ಕೆ ಮುಂದಾದ.
ಆ ಹುಡುಗ ಹಾ ಹೌದು, ಆಗಲಿ.
ಅವ ಯಾರೇ ಆಗಿರಲಿ, ಎಷ್ಟೇ ಆಗಿರಲಿ, ಸ್ಥಳ ನಮ್ಮದ್ದು.
ಹಾ, ನಾ ಹೇಳ್ದೆ ನಮ್ಮ ಒಡೆಯ ಬೇರೆ ಇದ್ರು ಅಂದೆ. ಯಾವನ ಅವ ಕೇಳ್ದವ?
ಹಾಗೆ ಹೇಳದ್ನ ಯಾರು ಏನು ಎಷ್ಟು.
ಬಾಯಿ ಬಂದು ನೀವು ಬಾಯಿ ಬಂದೆ ಬೈದ.